ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಸೋಮವಾರ, ನಾನು ಮಾರ್ನಿಂಗಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಚಿಕ್ಕವನು ಇವಾಗಷ್ಟೇ ಮಲ್ಕೊಂಡಿದ್ದಾನೆ. ಹಾಗೆ ಅವನೊಂದು ಲೆವೆನ್ ತರ್ಟಿ ಅಷ್ಟೊತ್ತಿಗೆಲ್ಲ ಮಲಗಿಬಿಡ್ತಾನೆ. ಬಟ್ ಅವನೇನಾದರೂ ಮಲ್ಕೊಂಡಿಲ್ಲ ಅಂತ ಹೇಳಿದ್ರೆ ಮಧ್ಯಾಹ್ನ ಊಟ ಕೂಡ ಸರಿಯಾಗಿ ಮಾಡೋದಿಲ್ಲ. ಇವತ್ತೇನೋ ಸ್ವಲ್ಪ ಮಲ್ಕೊಂಡಿದ್ದಾನೆ. ಹಾಗೆ ಇವತ್ತು ನಾನು ಸೌತೆಕಾಯಿ ಸಾಂಬಾರನ್ನ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಅದ್ರ ಜೊತೆಗೆ ಮೊಟ್ಟೆ ಬೋಂಡ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಇವನಾದರೆ ಮಧ್ಯಾಹ್ನ ಊಟ ಮಾಡಿನೇ ಮಲ್ಕೊಳ್ತಾನೆ. ಬಟ್ ಇವತ್ತು ಅಂಗನವಾಡಿ ಕೂಡ ಕಳಿಸಿಲ್ಲ ನಾನು, ಯಾಕಂದರೆ ಜೋರು ಮಳೆ ಇತ್ತು ಆಯಿತಾ, ಹಾಗಾಗಿ ಕಳಿಸಿಲ್ಲ. ಇವಾಗ ಒಂದು ಸ್ವಲ್ಪ ಮಳೆ ಬಿಟ್ಟಿದೆ, ಇನ್ನು ಅವಾಗೆಲ್ಲ ತುಂಬ ಜೋರು ಮಳೆ ಬರ್ತಾ ಇತ್ತು. ಹಾಗೆ ಇವಾಗ ಮಳೆಗಾಲ ಆಗಿರೋದ್ರಿಂದ ಕರೆಂಟ್ ಕೂಡ ಅವಾಗವಾಗ ಹೋಗ್ತಾನೆ ಇರುತ್ತೆ. ಯಾವಾಗ ಕರೆಂಟ್ ಇರುತ್ತೋ ಅವಾಗ ಸಾಂಬಾರು ಏನಾದರೂ ಮಾಡ್ಕೊಂಡ್ಬಿಡ್ಬೇಕು. ಹಾಗೆ ಇವಾಗ ನಾನು ಒಂದು ಸ್ವಲ್ಪ ಓಟ್ಸನ್ನು ಕೂಡ ನೆನೆಸಿಟ್ಟಿದ್ದೀನಿ ಹಾಲಿನಲ್ಲಿ. ಅದಕ್ಕೆ ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ನ ಹಾಕಿಬಿಟ್ಟು ಒಂದೊಂದು ಸ್ವಲ್ಪ ಸ್ಮೂದಿ ಬೌಲ್ ಥರ ಮಾಡ್ಕೊಡ್ತೀನಿ. ಹಾಗೆ ಸಾಂಬಾರನ್ನು ಕೂಡ ಮಾಡ್ಕೊಳ್ತೀನಿ. I hope ನಿಮಗೆ ನನ್ನ ವಿಡಿಯೋಸ್ ಇಷ್ಟ ಆಗ್ತಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ನಾನು ಒಂದು ನಾಲ್ಕು ಸ್ಪೂನ್ ಆಗುವಷ್ಟು ಓಟ್ಸನ್ನು ನೆನೆಸಿಟ್ಟಿದ್ದೆ. ಬೆಳಿಗ್ಗೆನೆ ನೆನೆಸಿಟ್ಟಿದ್ದೀನಿ, ಹಾಲಿನಲ್ಲಿ ನೆನೆಸಿಟ್ಟಿದ್ದೆ ಆಯಿತಾ. ತುಂಬಾ ರುಚಿಯಾಗಿ ಬರುತ್ತೆ, ನಂಗಂತೂ ತುಂಬಾ ಇಷ್ಟ ಆಗಿದೆ ಇತ್ತೀಚೆಗೆ. ಹಾಗೆ ಇದು ವೆಯ್ಟ್ ಗೇನ್ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿರುವವರು ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಯಾಕಂದರೆ ಬ್ರೇಕ್ಫಾಸ್ಟ್ ಮಾಡಿದ ತಕ್ಷಣ ಇದನ್ನು ನೀವು ಕನ್ಸ್ಯೂಮ್ ಮಾಡೋದ್ರಿಂದ ನಿಮ್ಮ ವೆಯ್ಟ್ ಗೇನ್ಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನೀವೇನಾದರೂ ವೆಯ್ಟ್ ಲಾಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಇದನ್ನು ಬ್ರೇಕ್ಫಾಸ್ಟ್ನ ಸ್ಕಿಪ್ ಮಾಡಿಕೊಂಡು ಈ ಸ್ಮೂದಿ ಬೌಲ್ನ ಮಾಡ್ಕೊಳ್ಬೋದು. ಹಾಗೆ ನಾನಿಲ್ಲಿ ಒಂದು ಬನಾನಾನ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಓಟ್ಸನ್ನು ನೆನೆಸಿಟ್ಟಿದ್ದೀನಿ ಹಾಲಿನಲ್ಲಿ. ಸ್ವಲ್ಪ ಹಾಲನ್ನು ಹಾಕ್ಕೊಳ್ತೀನಿ. ಯಾವುದು ಅದು ಕೆಳಗೆ ಬಿತ್ತಾ? ನೀರು ಕೊಡ್ತೀನಿ. ಹಾಂ, ತಿನ್ನಿ ತಿನ್ನಿ. ಹ್ಞೂ, ಚಂದಿಲ್ಲ, ಲೈಕ್ ಇಲ್ವಾ? ಇಷ್ಟ ಇಲ್ವಾ? ಬೇಡವಾ? ತಿನ್ನಿ ತಿನ್ನಿ, ಒಳ್ಳೇದಿದು, ಚಂದ ಉಂಟು. ಇದಕ್ಕೆ ಕಟ್ ಮಾಡ್ಕೊಂಡಿರುವಂತಹ ಬನಾನಾನ ಹಾಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಕಟ್ ಮಾಡ್ಕೊಂಡಿರುವಂತಹ ಪಿಸ್ತಾ, ಕುಂಬಳಕಾಯಿ ಬೀಜ ಹಾಗೆ ವಾಲ್ನಟ್ನ ಹಾಕೊಳ್ತಾ ಇದ್ದೀನಿ. ಬಾದಾಮಿ ಇದ್ದರೆ ಬಾದಾಮನ್ನ ಹಾಕ್ಕೊಳ್ಬೋದು, ಗೋಡಂಬಿ, ದ್ರಾಕ್ಷಿ ಯಾವುದನ್ನು ಕೂಡ ಹಾಕ್ಕೊಳ್ಬೋದು. ತುಂಬಾ ರುಚಿಯಾಗಿ ಬರುತ್ತೆ ಇದು. ಹಾಗೆ ಇದಕ್ಕೆ ಬನಾನಾನ ಹಾಕಿ ತಿನ್ನೋದ್ರಿಂದ ಟೇಸ್ಟ್ ತುಂಬಾ ರುಚಿಯಾಗಿ ಬರುತ್ತೆ. ಹಾಗೆ ವೆಯ್ಟ್ ಗೇನ್ ಆಗಬೇಕು ಅಂತ ಅಂದ್ಕೊಂಡಿರೋರು ಬನಾನಾನ ಆ್ಯಡ್ ಮಾಡ್ಕೊಳ್ಳೇಬೇಕು. ನನ್ನ ಮಗನಿಗೂ ಕೂಡ ಇದು ಇಷ್ಟ ಆಗ್ತಿದೆ ಇತ್ತೀಚೆಗೆ. ಬೇಕಾ ಇದು?
ಹೆಂಗುಂಟು? ಹ್ಞೂ, ಸೂಪರ್ ಉಂಟಾ? ಹೆಂಗುಂಟು? ಹ್ಞೂ, ಸೂಪರ್ ಉಂಟಾ? ಇವತ್ತೇನೋ ನನ್ನ ಸುಮ್ಮನೆ ಸ್ವಲ್ಪ ಸೈಲೆಂಟಾಗಿ ಕೂತ್ಕೊ ಅಂತ ಹೇಳಿದ್ದೀನಿ, ಅದಕ್ಕೆ ಮುಖ ಎಲ್ಲ ಒಂದು ಸ್ವಲ್ಪ ಚಪ್ಪೆ ಆಗಿದೆ, ಇಲ್ಲಾಂದರೆ ಎಲ್ಲ ಕೆಳಗಿರ್ತಿತ್ತು. ಇವಾಗ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಸೌತೆಕಾಯಿ ಹಾಗೆ ಆಲೂಗಡ್ಡೆ ಹಾಗೆ ಒಂದು ಸ್ವಲ್ಪ ಸಿಹಿ ಗೆಣಸು ಉಂಟಲ್ವ, ಕೆಂಪು ಗೆಣಸು, ಅದೊಂದು ಅರ್ಧ ಪೀಸ್ ಇತ್ತು, ಅದನ್ನು ಕೂಡ ಹಾಕ್ಕೊಂಡು ಒಂದೊಂದು ಅರ್ಧ ಗಡ್ಡೆಯಷ್ಟು ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಬೇಯೋದಕ್ಕೆ ಇಡ್ತೀನಿ. ತರಕಾರಿಗೆ ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಬೇಯೋದಕ್ಕೆ ಇಟ್ಟಿದ್ದೀನಿ. ತರ್ ಇಲ್ಲಿ ನಾನೊಂದು ಐದು ಬ್ಯಾಡಗಿ ಮೆಣಸನ್ನು ತಗೊಂಡಿದ್ದೀನಿ. ಹಾಗೆ ಒಂದು ಒಂದೂವರೆ ಸ್ಪೂನ್ ಆಗುವಷ್ಟು ಕೊತ್ತಂಬರಿ, ಒಂದು ಮುಕ್ಕಾಲು ಸ್ಪೂನ್ ಆಗುವಷ್ಟು ಜೀರಿಗೆ, ಹಾಗೆ ಒಂದು ಈರುಳ್ಳಿ, ಹಾಗೆ ಒಂದು ಸ್ವಲ್ಪ ಹುಣಸೆ ಹುಳಿನ ಕೂಡ ತಗೊಂಡಿದ್ದೀನಿ. ನಾನು ತರಕಾರಿ ಸಾಂಬಾರೆಲ್ಲ ಸ್ವಲ್ಪ ಕಾಯಿ ಜಾಸ್ತಿ ಹಾಕಿ ಮಾಡ್ಕೊಳ್ಳೋದು ತುಂಬ ಚೆನ್ನಾಗಾಗುತ್ತೆ. ಹಾಗೆ ಕಡಲೆಬೇಳೆ ಎಲ್ಲ ಏನು ಕೂಡ ಹಾಕ್ಕೊಳ್ತಾ ಇಲ್ಲ, ಅದೊಂದು ಸ್ವಲ್ಪ ಟೇಸ್ಟ್ ಚೇಂಜ್ ಆಗುತ್ತೆ, ಅದು ನಂಗೆ ಅಷ್ಟೊಂದು ಇಷ್ಟ ಆಗಲ್ಲ. ಹಾಗಾಗಿ ಏನು ಕಡಲೆಬೇಳೆ ಅದೇನು ಹಾಕ್ಕೊಂಡಿಲ್ಲ, ಖಾಲಿ ಕೊತ್ತಂಬರಿ ಜೀರಿಗೆ ಅದಷ್ಟೇ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ತೆಂಗಿನಕಾಯಿ ಒಂದು ಅರ್ಧ ಗಡಿಯಷ್ಟು ತೆಂಗಿನಕಾಯಿ ತಗೊಂಡಿದ್ದೀನಿ. ಮಸಾಲೆನ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಹ್ಞೂ, ಇದು ಹ್ಞೂ ಬೇಯಿಸಿದ್ದು ಬೇಯಿಸಿದ್ದು ಹ್ಮ್ ಬೇಸಿಲ್ವಾ? ಬೇಸಿನಿ. ಹ್ಮ್ ಬಿಸಿಲ್ವಾ? ಬಿಸಿ ತಣ್ಣಗಾಯತೆ.
ಇದು ಕುಂದಾಯಿ.
ಹ್ಮ್
ಇದು ಕುಂದಾಯಿ.
ತಣ್ಣಗಾಗಿಲ್ವಾ?
ಇದು.
ಅದು
ಇದು ಇದು ಬಿಚ್ಚಿಲ್ಲ ಅಮ್ಮ.
ಬಿಸಿಲ್ವಾ?
ಇದು ಕುಂದಾಯಿ ಅಮ್ಮ. ಇದು ಇದು ಕುಂದ ಹಾಗೆ.
ಅದು ತಣ್ಣಗಾಗಿಲ್ವಾ?
ಕುಂದಾಗಿ ಅಮ್ಮ.
ಆಗತ್ತಾ? ನನ್ನ ಮಗನಿಗೆ ಇವಾಗ ತುಂಬ ಜೋರು ಹಸಿವಾಗ್ತಾ ಇದೆ ಆಯಿತಾ. ಯಾಕಂದರೆ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಅವಲಕ್ಕಿನ ಮಾಡ್ಕೊಂಡಿದ್ದೆ. ಸೊ ಹಾಗಾಗಿ ರೈಸ್ ಐಟಮ್ ಆದರೆ ತುಂಬ ಇಷ್ಟಪಡ್ತಾರೆ, ಹಾಗೆ ಸ್ವಲ್ಪ ಜಾಸ್ತಿ ಕೂಡ ತಿಂತಾರೆ. ಅವಲಕ್ಕಿ ಎಲ್ಲ ಮಾಡಿದ್ರೆ ಅಷ್ಟೊಂದು ಇಷ್ಟ ಕೂಡ ಆಗೋದಿಲ್ಲ, ಒಂದು ಸ್ವಲ್ಪ ಕಮ್ಮಿನೇ ತಿಂತಾರೆ. ಹಾಗಾಗಿ ಇವಾಗ ಅವನಿಗೆ ಹಸಿವಾಗ್ತಾ ಇದೆ, ಹಾಗಾಗಿ ಮುಖ ಒಂದು ಸ್ವಲ್ಪ ಬಾಡಿ ಹೋಗಿದೆ ಆಯಿತಾ. ಮೊಟ್ಟೆನ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಮೊಟ್ಟೆ ಬೋಂಡ ಮಾಡೋದಿಕ್ಕೆ ಬೇಕಾ? ನನ್ನ ಮಗನಿಗೆ ಮೊಟ್ಟೆ ಅಂದರೆ ತುಂಬ ಇಷ್ಟ ಆಯಿತಾ. ಹಾಗೆ ನಾನು ಅಮೆಝಾನಿಂದ ಒಂದು ಫ್ಲ್ಯಾಶ್ ಕಾರ್ಡ್ನ ಕೂಡ ತರಿಸ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ ಆಯಿತಾ ಫ್ಲ್ಯಾಶ್ ಕಾರ್ಡ್ಸ್ ಎಲ್ಲ ಕೂಡ. ಇಲ್ಲಿ ಇದು ನಂಬರ್ಸ್ ಫ್ಲ್ಯಾಶ್ ಕಾರ್ಡ್, ಹಾಗೆ ವೆಜಿಟೇಬಲ್ಸ್ ಇದು, ಹಾಗೆ ಬರ್ಡ್ಸ್ ಇದು, ಆ್ಯಂಡ್
ಇದು ಇದು
ವರ್ಡ್ಸ್ ಕೂಡ ಇದೆ, ಆ್ಯನಿಮಲ್ಸ್ ಇದು ಫ್ಲ್ಯಾಶ್ ಕಾರ್ಡ್.
ಇದು ಗಹಾರೆ.
ಆನೆ, ಆನೆ
ಇದು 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 ಆನೆ.
ಅದು ಆನೆ. ಹಾಂ
ಇದು ಪುಚ್ಚೆ.
ಹಾಂ ಪುಚ್ಚು.
ಇದು ಇದು
ಇದು ನಾಯಿ.
ನಾಯಿ. ಇದು ಕುಡೆ.
ಆರೆಂಜ್,
ಆಜಿಂಟು
ಆರೆಂಜ್ ಹೇಳಿ,
ಆಜಿಂಟು ಹ್ಮ್ ಹೌದು.
ಆರೆಂಜ್. ಇದು ಹಾಂ ಬಾಲ್ ಹೇಳಿ, ಬಾಲ್ ಹೇಳಿ, ಬಾಲ್.
ಇದು ಬಾ ಬಾ ಹ್ಮ್ ಹೌದು. ಬಾವು. ಹ್ಮ್ ಬಾ.
ಇದು ಹಾಂ ಹಾಂ
ಅದು ಕುಡೆ. ಕುಡೆ.
ಕೊಡೆ ಕೊಡೆ.
ಅಂಬ್ರೆಲ್ಲಾ.
ಅಂಬೆ ಇಲ್ಲ.
ಅಂಬ್ರೆಲ್ಲಾ.
ಹ್ಮ್.
ಕೊಡೆ.
ಇದು ಹೊಟ್ಟೆ.
ಹ್ಮ್.
ಇದು ಇದು ಹೊಟ್ಟೆ.
ಎಂತದು? ಮೊಟ್ಟೆ.
ಹಾ.
ಮೊಟ್ಟೆ.
ಪಟ್ ಅಕ್ಕಿಗೂಡು.
ಹಕ್ಕಿಗೂಡು.
ಓಡು ಅಕ್ಕಿಗೂಡು.
ಹಕ್ಕಿಗೂಡು. ನೆಸ್ಟ್.
ಕಿಟ್ಟು.
ನೆಸ್ಟ್.
ಕಿಟ್ಟು.
ನೆಸ್ಟ್.
ಇದು ಇದು ಕಣ್ಣು.
ಎನ್. ಎನ್.
ಹಾ, ಕಣ್ಣು.
ಹೇಳು. ಎನ್.
ಕಣ್ಣು.
ಎನ್.
ಇದು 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 ಇದು.
ಫ್ರೂಟ್ಸ್.
ಹ್ಮ್.
ಎಂತ?
ಇದು ಇದು ಉಡೆ.
ಇದು?
ಅದು ಬೆಂಡೆಕಾಯಿ.
ಹಾಂ.
ಬೆಂಡೆಕಾಯಿ.
ಬೆಂಡೆಕಾಯಿ ಒಂದು ಕರೆಕ್ಟ್ ಹೇಳ್ತಾನೆ. ಇದು?
ಅದು ಅದು
ಇದು ಎಂತ?
ಕೋಟೆಕಾಯಿ.
ಸೌತೆಕಾಯಿ.
ಹ್ಮ್.
ಕುಕುಂಬರ್ ಹೇಳು.
ಹ್ಮ್.
ಕುಕ್ಕು ಸೌತೆಕಾಯಿ.
ಗುಂಡು. ಹ್ಮ್. ಹ್ಮ್, ಗುಂಡು.
ಇದು?
ಅದು
ಬೀಟ್ರೋಟ್.
ಬೀಟ್ರೂಟು.
ಹ್ಮ್. ಇದು?
ಅದು ಬೆಂಡೆಕಾಯಿ.
ಹ್ಮ್. ಇದು?
ಅದು ಕೋಟೆಕಾಯಿ.
ಹ?
ಕೋಟೆಕಾಯಿ.
ಸೌತೆಕಾಯಿ. ಇದು?
ಅದು ಕೊಡೆ.
ಹ?
ಕೊಡೆ.
ಅಂಬ್ರೆಲ್ಲಾ.
ಅಂಬೆ ಇಲ್ಲ.
ಅಂಬ್ರೆಲ್ಲಾ.
ಅಂಬೆ ಇಲ್ಲ.
ಸೌತೆಕಾಯಿ ಬೆಂತು, ಈಗ ಉಪ್ಪನ್ನು ಹಾಕೊಳ್ತಾ ಇದ್ದೀನಿ. ತರಕಾರಿ ಬೆಂದಾದ್ಮೇಲೆ, ಅಂದರೆ ಒಂದು ಅರ್ಧ ಅರ್ಧದಿಂದ ಮುಕ್ಕಾಲು ವಾಸಿ ಬೆಂದಾದ್ಮೇಲೆ ಉಪ್ಪನ್ನು ಸೇರಿಸ್ಕೋಬೇಕು. ಇಲ್ಲಾಂದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಕೆಲವೊಂದು ತರಕಾರಿ ಬೇಯೋದಿಲ್ಲ ಆಯಿತಾ, ಫಸ್ಟಿಗೆ ಉಪ್ಪನ್ನು ಸೇರಿಸ್ಕೊಂಡ್ರೆ. ಹಾಗಾಗಿ ತರಕಾರಿ ಸ್ವಲ್ಪ ಬೆಂದಾದ್ಮೇಲೆ ಉಪ್ಪನ್ನು ಸೇರಿಸ್ಕೋಬೇಕು. ರುಬ್ಬಿಟ್ಕೊಂಡಿರುವಂತಹ ಮಸಾಲೆನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ನಾನಿಲ್ಲಿ ಎಗ್ ಬೋಂಡ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಕಡಲೆ ಹಿಟ್ಟನ್ನು ಹಾಕೊಳ್ತಾ ಇದ್ದೀನಿ. ಒಂದು ಮೂರು ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟನ್ನು ಹಾಕೊಂಡೆ. ಹಾಗೆ ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಖಾರದ ಪುಡಿ ಕೂಡ ಹಾಕೊಂಡೆ. ತುಂಬ ಸ್ಪೈಸಿಯಾಗಿ ಬರುತ್ತೆ ಖಾರದ ಪುಡಿ ಹಾಕೊಂಡ್ರೆ. ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಒಂದು ಸ್ವಲ್ಪ ಗರಂ ಮಸಾಲೆ ಪುಡಿ ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು.
ಇದಮ್ಮ ಇದು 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 ಕೆ.
ಕ್ಯೂ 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 ಹಿಟ್ಟನ್ನು ಕಲಸಿ ಇಟ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಎಣ್ಣೆನ ಕಾಯೋದಕ್ಕೆ ಇಡ್ತೀನಿ ಆಯಿತಾ. ಎಣ್ಣೆನ ನಾನಿಲ್ಲಿ ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ಇವಾಗ ಇದನ್ನು ಈ ಥರ ಚೆನ್ನಾಗಿ ಕಲಿಸ್ಕೋಬೇಕು ಆಯಿತಾ. ತುಂಬ ಸ್ವಲ್ಪ ಮೆಲ್ಲಗೆ ಈ ಥರ ಕಲಿಸ್ಕೋಬೇಕು, ಯಾಕಂದರೆ ಅದು ಕಟ್ಟಾಗುತ್ತೆ ಆಯಿತಾ ಮೊಟ್ಟೆ. ಸೊ ಜಾಸ್ತಿ ಸ್ವಲ್ಪ ಜಾಗೃತಿಯಿಂದ ಈ ಥರ ಕಲಿಸ್ಕೋಬೇಕು. ಈ ಥರ ಎಗ್ ಬೋಂಡನ ಮಾಡ್ಕೊಂಡಿದ್ದೀನಿ, ತುಂಬಾ ಟೇಸ್ಟಿಯಾಗಿ ಬಂದಿದೆ. ಹಾಗೆ ಇಲ್ಲಿ ಸೌತೆಕಾಯಿ ಸಾಂಬಾರು ಕೂಡ ರೆಡಿ ಆಯಿತು. ತುಂಬ ಸಿಂಪಲ್ ಆಗಿ ಮಾಡ್ಕೊಂಡಿದ್ದೀನಿ ಸೌತೆಕಾಯಿ ಸಾಂಬಾರು, ಅದ್ರ ಜೊತೆಗೆ ಎಗ್ ಬೋಂಡ.